ನಾನು ಆವಾಗಲೇ ಮಧ್ಯದಲ್ಲಿ ಒಂದು ಟಾಪಿಕ್ ಬಂದಾಗ ನಿಮಗೆ ನಾನೇನೋ ಕೋರಿಕೆ ಹಾಕಿದ್ದೆ. ನನ್ನ ಚಿತ್ರರಂಗದ ಪರವಾಗಿ ನಾನು ನಿಮ್ಮಲ್ಲಿ ಕೆಲವರಿಗೆ ಕೇಳ್ಕೊತೀನಿ, ನೀವು ಯಾರು ಬೇಕು ಅಂತ ಮಾಡ್ತೀರಾ ಅಥವಾ ಆ ಥರ ಅಲ್ಲ. ಏನಾಗುತ್ತೆ, ನಮ್ಮ ಚಿತ್ರರಂಗದಲ್ಲೂ ಕೆಲವು ಕಿರಿಯರಿದ್ದಾರೆ, ಅವರಿನ್ನೂ ಬೆಳೀತಾ ಇದ್ದಾರೆ. ಅವರಿಗೆ ಅವ್ರು ಬೆಳೆದ್ರೇ ನಮ್ಮ ಮುಂದಿನ ಚಿತ್ರರಂಗ ಬೆಳೆಯೋಕ್ಕೆ ಸಾಧ್ಯ ಅಥವಾ ಒಂದು ಮುಂದೆ ಹೋಗೋಕ್ಕೆ ಸಾಧ್ಯ. ಇಲ್ಲಿ ಯಾರು ಯಾರಿಗೂ ನೋವು ಕೊಡ್ಬೇಕಂತ ಏನು ಮಾತಾಡಲ್ಲ, ಇಂಡೈರೆಕ್ಟಾಗಿ ಯಾರು ಮಾತಾಡಲ್ಲ. ಮಾತಾಡಬೇಕು ಅಂದರೆ ಒಂದು ಅಟ್ಲೀಸ್ಟ್ ನಮ್ಮಂಥವ್ರು ಈ ಕೂತಿರೋ ದೇವರಿಟ್ಟಿರೋ ಜಾಗದಲ್ಲಿ ನಾವೇನಾದ್ರು ಹೇಳ್ಬೇಕಾ, ಡೈರೆಕ್ಟಾಗಿ ಹೇಳೋವಂಥ ತಾಕತ್ತು, ಬುದ್ಧಿ, ಮಾತು ಎಲ್ಲದು ಭಗವಂತ ಕೊಟ್ಟಿರ್ಬೇಕಾದ್ರೆ ನಾವು ಇಂಡೈರೆಕ್ಟಾಗಿ ಯಾರಿಗೂ ಏನು ಹೇಳ್ತಾ ಇಲ್ಲ. So whatever we say it is direct. And I think ಇದನ್ನು ನಾನು ನಿಮ್ಮಲ್ಲಿ ಕೇಳ್ಕೊತಾ ಇರೋದು ಏನಕ್ಕಂತಂದರೆ, ಆ ವಾತಾವರಣ ಬೇಡ. ಚಿತ್ರರಂಗ ನಿಜವಾಗ್ಲೂ ಬರೀ ಒಂದು ಮ್ಯಾಕ್ಸ್ ಆಗಲಿ, ಕೆಲವು ಸಿನಿಮಾಗಳಾಗಲಿ, ಯಾವುದು ಅಲ್ಲ, ತುಂಬ ಸಿನಿಮಾಗಳು ಓಡಬೇಕು, ಹೊಸೊಬ್ರು ಸಿನಿಮಾ ಓಡಬೇಕು, ಪ್ರತಿಯೊಬ್ಬರು ಸಿನಿಮಾ ಓಡಿದ್ರೆ ಈ ಥರ ಪ್ರೆಸ್ ಮೀಟ್ಸ್ ಪದೇ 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 ಆಗುತ್ತೆ. ಎಲ್ಲೋ ಒಂದು ಕಡೆ ನಮ್ಮ ಕನ್ನಡ ಚಿತ್ರರಂಗ ಬಹಳ ಒಂಥರ it was oozing with energy. ಅದು ಡೌನ್ ಆಗ್ತಾ ಇದೆ ಅಂದರೆ ಕಾರಣ because of the lack of success ratios, releases. ಆದಷ್ಟು ಆಗಬೇಕು. ಯಾಕಂತಂದರೆ this is the only thing we know. Kannada ಒಂದೇ ನಮಗೆ ಮಾತಾಡೋಕ್ಕೆ, ಕನ್ನಡ ಸಿನಿಮಾಗಳು ಮಾಡೋಕ್ಕೆ ಬರೋದು ಎಲ್ಲರಿಗೂ. ನೀವುಗಳು ನೋಡಿ ಆಸೆ ಪಡೋದು, ಖುಷಿ ಪಡೋದು ಕನ್ನಡ ಸಿನಿಮಾ ಗೆದ್ದಾಗ್ಲೇ. ಇದನ್ನು ನಾನು ರಿಕ್ವೆಸ್ಟ್ ಅನ್ಕೊಳ್ಳಿ, ನಾನು ಯಾರಿಗೂ ನೋಯಿಸ್ಬೇಕು ಅಂತ ಮಾತಾಡಿದ್ದಲ್ಲ ಇದು. ಆ್ಯಂಡ್ ಯಾರಿಗೂ ನಾವು ಯಾರು ಟಾಂಟ್ ಕೊಡಬೇಕಾಗಿಲ್ಲ ಸರ್. ಎಲ್ಲ ನಮ್ಮ ಚಿತ್ರರಂಗದವರು, ನಮ್ಮ ಸಹೋದರರೇ, ಎಲ್ಲರೂ ಅವ್ರವ್ರ ನೋವುಗಳಲ್ಲಿರ್ತಾರೆ, ಅವ್ರಿಗೆ ಅವ್ರು ಬಿಡಬೇಕು. ಎಕ್ಸ್ಟ್ರಾ ಉರಿತಾರೋ ಬೆಂಕಿಗೆ ಎಣ್ಣೆ ಹಾಕಬಾರ್ದು, ಆಗಿರೋ ಗಾಯಕ್ಕೆ ಉಪ್ಪು ಹಾಕಬಾರ್ದು. ಅಲ್ಲಿಗೆ ಬಿಟ್ಬಿಟ್ಟು ಮನ್ಸೊಳಗಡೆ ಒಂದಿಷ್ಟು ನಗು ಹಾಕೋಣ, ನಗಾಡೋಣ, ಖುಷಿಯಾಗಿರೋಣ, ಎಣ್ಣೆ ಹೊಡೆಯೋಣ, ಖುಷಿಯಾಗಿರೋಣ. Thank you.
Thank you so much.
You crack the code word?
ನಾನು ಕೋಡ್ ವರ್ಡ್ ಕ್ರ್ಯಾಕ್ ಮಾಡೋಂಥ ಸಿನಿಮಾನೇ ಮಾಡಿಲ್ವೇ?
No, sir, I have something.
You have? Please enlighten me.
Sir, can I give you a clue? The night ಅನ್ನೋ ವರ್ಡ್ ಅದನ್ನ ರಿಪ್ಲೇಸ್ ಮಾಡುತ್ತೆ.
Yes ma'am. ನೈಟ್ ಅನ್ನೋ ವರ್ಡ್ ಅದನ್ನು ರೀಪ್ಲೇಸ್ ಮಾಡುತ್ತಾ? ಇದ್ಯಾ ರಾತ್ರಿ ಹೊತ್ತು ಇಷ್ಟು ಕೆಲಸ ಕೊಡ್ತಾ ಇದ್ದೀರಾ ನನಗೆ?
ಸರ್, ಅದಿಲ್ಲಾಂದ್ರೆ ಸಿನಿಮಾನೇ ಆಗಲ್ಲ ಸರ್.
ನೋಡಿಮ್ಮ, ನನಗೆ ಗೊತ್ತಿರೋದು ಒಂದೇ, ನನ್ನ ಮ್ಯಾಕ್ಸು ದುಡ್ಡಿಲ್ಲ ಅಂದ್ರೆ ಆಗ್ತಾ ಇರಲಿಲ್ಲ. ಅದು ಒಬ್ರು ಹಾಕಿದ್ದಾರೆ, ಸಿನಿಮಾ ಆಯ್ತು. ಇನ್ ಮಿಕ್ಕಿದ್ ನೀವುಂಟು, ಸಿನಿಮಾ ಉಂಟು. ಏನಾರು ಇದ್ರೆ ಹೇಳಿ, ನಾವು ಅರ್ಥ ಮಾಡ್ಕೋತೀವಿ.
Max it's sir, Max ಅಂದ್ರೆ ಒಂದು ರಾತ್ರಿನಲ್ಲಿ ನಡೆಯುವಂತಹ ಕತೆ ನೈಟ್.
ಹಾ,
ಸೊ ನೈಟ್ ಅನ್ನೋ ಬದಲು ಮ್ಯಾಕ್ಸ್ ಅನ್ನೋದನ್ನ ಕೋಡ್ ವರ್ಡ್ ಆಗಿ ಈಗ ಆಡಿಯನ್ಸ್ ಯೂಸ್ ಮಾಡ್ತಾ ಇದ್ದಾರೆ.
ಏನೋ ಗೊತ್ತಿಲ್ಲಮ್ಮ, ನಾವು
It's tricky sir, it's One.
That's very sweet of you to say that. ನಮ್ಮ ತಲೆಗೇನು ಬಂದಿರಲ್ಲ ಆ ಥರ, but that's very sweet.
I was expecting some interesting answer from you, sir.
ಏನು ನನಗೆ ಇವಾಗ ಹೆಂಗಾಗ್ಬಿಟ್ಟಿದ್ದೀನಿ ಅಂದರೆ, ಮಾತಾಡೋಕೆ ಹೋಗಿ ತುಂಬ ಕಾನ್ಷಿಯಸ್ ಆಗ್ಬಿಟ್ಟಿದ್ದೀನಿ. ಇನ್ನು ಯಾರಿಗಾರ ಹೇಳಿದೆ, ಇದನ್ನ ಯಾರಿಗೋ ಹೇಳಿದ್ರು, ಇದು ಬರಬಾರ್ದು ಅನ್ನೋದಕ್ಕೆ ನಾನು ಇಷ್ಟು ಕಾನ್ಷಿಯಸ್ ಆಗಿ ಯಾವತ್ತೂ ಮಾತಾಡಿರಲಿಲ್ಲ. ತುಂಬ ಶತಪ್ರಯತ್ನ ಪಡ್ತಾ ಇದ್ದೀನಿ ಆ್ಯಕ್ಚುಲಿ. ನಾನು ತುಂಬ ಹಿಂಗಿರೋದಕ್ಕೆ ನಾನು ಹಂಗಿಲ್ಲ, ನಾನು ತುಂಬ ಚೆನ್ನಾಗಿ ಮಾತಾಡೋದು.
Dada, I'll make it more interesting. ಅದನ್ನೇ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.